Karnataka ರಾಜ್ಯದ ಎಲ್ಲ ಸ್ಪರ್ಧಾ ಮಿತ್ರರೇ ನಮಸ್ತೆ. ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಬಹಳಷ್ಟು ದಿನಗಳಿಂದ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ಆಗಿರ್ಬೋದು ಅಥವಾ ನೇಮಕಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ಆಗಿರ್ಬೋದು, ಯಾವುದೇ ಮಾಹಿತಿಯನ್ನು ನಾನು ಅಪ್ಡೇಟ್ ಮಾಡಿಲ್ಲ. ಕಾರಣ ಎಷ್ಟೇ ಸ್ನೇಹಿತರೆ, ವೈಯಕ್ತಿಕ ಕಾರಣಗಳಿಂದ ಸೊ ನಾನು ಆ, ಈ ಒಂದು ಉಮ್, ಅನಾನುಕೂಲತೆ ನಿಮಗೆ ಆಗಿದೆ ಅಂತೇಳಿ ನಾನು ಭಾವಿಸ್ತೇನೆ. ಬಹಳಷ್ಟು ಆ ಅಭ್ಯರ್ಥಿಗಳು ಅಂದ್ರೆ ಶಿಕ್ಷಕ ಆಕಾಂಕ್ಷಿಗಳು ಸುಮಾರು ಜನ ಬಹಳಷ್ಟು ಅದನ್ನ ನಾವು ಇವ ಇವತ್ತಿನ ಇವ್ ಈಗೂ ನಾನು ಏನ್ ಪಾತ್ರ ಸಿಚುವೇಶನ್ ಇರ್ಲಿಲ್ಲ, ಮಾತನಾಡೋ ಸಿಚುವೇಶನ್ ಇರ್ಲಿಲ್ಲ. ಆದ್ರೂ ಏನ್ ಪಾತ್ರ ನಿಮಗೆ ಅಪ್ಡೇಟ್ ಅನ್ನ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಅಂದ್ರೆ ಸರ್, ಮಾಹಿತಿ ನಿಮ್ದು ಬರ್ತಾ ಇಲ್ಲ, ವಿಡಿಯೋ ಬರ್ತಾ ಇಲ್ಲ, ನಮ್ಗೆ ಏನ್ ನಡೀತಾ ಇದೆ ಅನ್ನೋದು ತಿಳಿತಾ ಇಲ್ಲ. ಮತ್ತೆ ಈ ಶಿಕ್ಷಣ ಇಲಾಖೆಯಲ್ಲಿ ಏನು ಎಜುಕೇಶನ್ ಮಿನಿಸ್ಟರ್ ಅವ್ರು ಹೇಳ್ತಾ ಇದಾರಲ್ಲ, ಐದು ಸಾವಿರ ನಾನ್ ಕಲ್ಯಾಣ karnataka ಭಾಗದಲ್ಲಿ ಅವು ಯಾವ ಒಂದು ಪೋಸ್ಟ್ಗಳಿಗೆ ಎಷ್ಟೆಷ್ಟು ಹಂಚಿಕೆ ಆಗಿದೆ ಅನ್ನೋದು ತಿಳಿತಾ ಇಲ್ಲ. ಮತ್ತೆ ಸುಮಾರು ವಿಚಾರಗಳ ಬಗ್ಗೆ ಬ್ಯಾಕಪ್ ಸ್ಕೋರ್ ಆಗಿರ್ಬೋದು ಅಥವಾ ಸಿ ಅಂಡ್ ಆರ್ ಯಾವಾಗ ಬರ್ತಾ ಇದೆ ಅದು ಗೊತ್ತಾಗ್ತಾ ಇಲ್ಲ. ಮತ್ತೆ ಇನ್ನೂ ಸಾಕಷ್ಟು ವಿಚಾರಗಳ ಬಗ್ಗೆ ನಮ್ಗೆ ಯಾವುದೇ ಮಾಹಿತಿ ಸಿಗ್ತಾ ಇಲ್ಲ ಅಂತೇಳಿ ನೀವು ಸಾಕಷ್ಟು ಮನವಿ ಮಾಡ್ಕೊಂಡಿದ್ರಿ. ಆ ಕಾರಣಕ್ಕಾಗಿ ನಾನು ಒಂದು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಶ್ರಮ ಪಡೋರು ಬೇರೆ, ಅದನ್ನ ಯುಟಿಲೈಸ್ ಮಾಡ್ಕೊಳ್ಳೋರು ಬೇರೆ ಆಗ್ಬಿಟ್ಟಿದೆ. ಏನಾಗಿದೆ ಈ ಮಾಹಿತಿಯನ್ನು ನಿಮ್ಗೆ ಹೇಳಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಗೊತ್ತು, ಆ, karnataka ದಲ್ಲಿ ಏನು Karnataka T E T two thousand twenty five T E T ಏನಿದೆಯಲ್ಲ, ಸರ್ಕಾರ ಮಾಡುವಂತ ಉದ್ದೇಶ ಅಂದ್ರೆ ಸರ್ ಈ TET ಮಾಡಬೇಕು ಅನ್ನುವಂಥ ಉದ್ದೇಶ ಸರ್ಕಾರದಲ್ಲಿ ಸ್ಪಷ್ಟವಾಗಿ ಹೇಳ್ತೀನಿ ಇರ್ಲಿಲ್ಲ. ನೀವ್ ಯಾರು ಏನ್ ಬೇಕಾದ್ರೂ ಅನ್ಕೊಳ್ಳಿ, ಇದ್ರ ನಾವು ಮಾಡೋದೇ ಇಲ್ಲ ಅಂತೇಳಿ ಎಜುಕೇಶನ್ ಮಿನಿಸ್ಟರ್ ಹೇಳಿದ್ರು, ಮತ್ತೆ ಸೆಕ್ರೆಟರಿ ಹೇಳಿದ್ರು, ಆಮೇಲೆ ಇವರು ಹೇಳಿದ್ರು, ಕಮಿಷನರು ಹೇಳಿದ್ರು. ನಿಯಮದ ಪ್ರಕಾರ ಅವರು TET ಮಾಡೇ ಸಿ ಇ ಟಿ ಮಾಡಬೇಕು ಅನ್ನುವಂಥದ್ದನ್ನ ನಾನು ಸಾಕಷ್ಟು ಅಂದ್ರೆ ಮೂರು ನಾಲ್ಕು ತಿಂಗಳ ಅವಧಿ ಒಳಗ ಹದಿನಾಲ್ಕು ಜನರ ಎಂ ಎಲ್ ಎ ಅಲ್ಲಿ ಎಂ ಎಲ್ ಸಾರಿ ಎಂ ಎಲ್ ಸಿಗಳು ಏನಿದಾರಲ್ಲ ಹದಿನಾಲ್ಕು ಜನ, ಅದರಲ್ಲಿ ಆರು ಏಳು ಜನರಿಗೆ ಏಳು ಜನರಿಂದ ಏನ್ ಪಾತ್ರ ನಾನು ಶಿಕ್ಷಣ ಇಲಾಖೆಗೆ ಲೆಟರ್ ಹಾಕ್ಸಿದ್ದೀನಿ. ತಮಗೂ ಎಲ್ಲ ಏನ್ ಪಾತ್ರ ಗೊತ್ತಿರ್ತಕ್ಕಂಥದ್ದೇ. ಯಾರ ಕಡೆಯಿಂದ ಹೇಳಿಸ್ಬೇಕಲ್ಲ ಅವ್ರ ಕಡೆಯಿಂದ ನಾನು ಹೇಳಿಸಿ ಈ ಒಂದು TET ನಾವು ಏನ್ ಪಾತ್ರ ಮಾಡಿಸ್ಲಿ ಮಾಡಿಸ್ ನೂರಕ್ಕೆ ನೂರು ಪರ್ಸೆಂಟ್ ಹೇಳ್ತೀನಿ, TET ಬಹಳಷ್ಟು ಪರಿಶ್ರಮ ಹಾಕಿ ಸೊ ಮಾಡಿಸಿದ್ದೀನಿ. ಅದನ್ನ ಬೇರೆದವರು ನಾನು TET ಮಾಡಿಸಿದ್ದೀನಿ ಅಂತ ಹೇಳ್ತಾ ಇದ್ರೆ ತುಂಬಾ ಸಂತೋಷ. karnataka ರಾಜ್ಯದಲ್ಲಿ ಎಲ್ಲ ಒಂದು ಅಭ್ಯರ್ಥಿಗಳಿಗೆ ಗೊತ್ತು, ವಿತ್ ಪ್ರೂಫ್ ಸಹಿತ ನನ್ನ ಹತ್ರ ಏನ್ ಪಾತ್ರ ಡಾಕ್ಯುಮೆಂಟ್ ಇದೆ. ಮೇಡಮ್ ಅವ್ರು ಏನ್ ಹೇಳ್ತಾ ಇದ್ರು, ಮಿನಿಸ್ಟರ್ ಏನ್ ಹೇಳ್ತಾ ಇದ್ರು, ಮಿನಿಸ್ಟರ್ ಹೋಗಿ ಯಾರು TET ಬೇಡ ಅಂತ ಹೇಳ್ತಾ ಇದ್ರು. ಅದಾದ್ಮೇಲೆ ಅವ್ರನ್ನ ಹೆಂಗ್ ಕನ್ವಿನ್ಸ್ ಮಾಡಿ TET ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಆಮೇಲೆ ಕಮಿಷನರು ಆ ಕಮಿಷನರ್ ನಾವು ಮಾಡುದಿಲ್ಲ ಅಂತ ಹೇಳಿದ್ರು. ಸೊ ನಿಯಮದ ಪ್ರಕಾರ ಮಾಡ್ಬೇಕ್ರಿ ಸರ್ ಅಂತ ಹೇಳಿದ್ವಿ. ಆಮೇಲೆ ಎಂ ಎಲ್ ಸಿಗಳ ಕಡೆಯಿಂದ ಪುಟ್ಟಣ್ಣ ಸರು, ಆಮೇಲೆ ಶಶಿಲ್ ನಮೋಶಿ ಸರು, ಭೋಜೇಗೌಡ ಸರು, ರಾಮೋಜಿಗೌಡ ಸರು, ಇವರೆಲ್ಲರ ಕಡೆಯಿಂದ ಏನಪ್ಪಾ ಅಂದ್ರೆ ನಾನು ಲೆಟರ್ನ ಹಾಕೋದ್ರ ಮೂಲಕ ಎರಡ್ ಸಾವಿರದ ಇಪ್ಪತ್ತೈದರ TET ನಾನು ನಮ್ಮ ಒಂದು ನಮ್ಮ ಸಂಘಟನೆ ಏನಿದೆಯಲ್ಲ ಆ ಸಂಘಟನೆಯ ವತಿಯಿಂದ ನಾವೇನಪ್ಪಾ ಅಂದ್ರೆ ಮಾಡಿಸಿದ್ವಿ.
ಇದು karnataka ದ ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೆ ಈ ವಿಚಾರ ಗೊತ್ತು. ಓಕೆ, ಅದ್ರ ಬಗ್ಗೆ ನಾನು ಜಾಸ್ತಿ ಏನು ಮಾತಾಡಕ್ಕೆ ಹೋಗೋದಿಲ್ಲ. ಸೊ ಇನ್ನು ಬಹಳಷ್ಟು ಕನ್ಫ್ಯೂಷನ್ ಏನು ಅಂತಂದ್ರೆ, ಸರ್ ನಮಗೆ ಸಿ ಎಂಡ್ ಆರ್ ಯಾವಾಗ ಬರುತ್ತೆ, ಸಿ ಎಂಡ್ ಆರ್ ಯಾಕೆ ವಿಚಾರ, ಸಿ ಎಂಡ್ ಆರ್ ವಿಚಾರವಾಗಿ ಯಾಕೆ ಲೇಟ್ ಆಗ್ತಾ ಇದೆ? ನಾನು ಏನಪ್ಪಾ ಅಂದ್ರೆ ನಿಮಗೆ ಅಪ್ಡೇಟ್ ಕೊಟ್ಟಿದ್ದೆ, ಸಿ ಎಂಡ್ ಆರ್ ನಾಳೆ ಬರುತ್ತೆ, ನಾಳೆ ಬರುತ್ತೆ, ಬುಧವಾರ ಬರುತ್ತೆ, ಇಂತಿಷ್ಟು ತಾರೀಕು ಬರುತ್ತೆ ಅಂತ ನಿಮಗೆಲ್ಲ ಹೇಳಿದ್ದೆ. ಬಟ್ ಅಲ್ಲಿ ಈಗ ಒನ್ ಟು ಫಿಫ್ತ್ ಪ್ರಮೋಷನ್ ವಿಚಾರವಾಗಿ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಪ್ರಮೋಷನ್ ಏನು ಕೊಡ್ಬೇಕಲ್ಲ, ಅದು ಫೈನಲ್ ಆಗಿದೆ. ಇವಾಗ ನಿನ್ನೆ ಮೊನ್ನೆ ಏನಪ್ಪಾ ಅಂದ್ರೆ ಫೈನಲ್ ಆಗಿದೆ. ಪ್ರಮೋಷನ್ ವಿಚಾರವಾಗಿ ಅದನ್ನೂ ಏನಪ್ಪಾ ಅಂದ್ರೆ ಸಿ ಎಂಡ್ ಆರ್ ಅಲ್ಲಿ ಅವ್ರು ಸೇರಿಸಬೇಕಾಗಿತ್ತು. ಆ ಕಾರಣಕ್ಕಾಗಿ ಅದನ್ನು ಸೇರಿಸಿ ಫೈನಲ್ ಮಾಡಿದ್ದಾರೆ. ಸದ್ಯದಲ್ಲಿ ಏನಪ್ಪಾ ಅಂದ್ರೆ ಒಂದು ವಾರನೋ ಈ ಒಂದು ವಾರದಲ್ಲಿ C and R hundred percent ಬಂದೇ ಬರುತ್ತೆ ಅಂತೇಳಿ ನಮ್ಗೆ ವಿಶ್ವಾಸ ಇದೆ. C and R C and R ಬತ್ತಂದ್ರೆ ನಿಮಗೆ ಕ್ಲಾರಿಫಿಕೇಶನ್ ಏನ್ ಸಿಗುತ್ತೆ ಅಂತಂದ್ರೆ, ಒಂದು ಆ ಈಗ ಒನ್ ಟು ಒಂದು PSTR ಏನ್ ಕನ್ಫರ್ಮ್ ಆಗಿದೆಯಲ್ಲ, ಅಲ್ಲಿ PSTR confirm ಆಗಿದಿಲ್ಲ, ಜಿ ಪಿ ಟಿ ಮಾದರಿಯನ್ನ ಅವರು ತೆಗೆದುಕೊಂಡು ಬರೋದಾರೆ. ಅಂದ್ರೆ ಹಿಂದೆ ಲಾಸ್ಟ್ ಪಿ ಎಸ್ ಟಿ ಯಾವ ರೀತಿ ಇತ್ತಂತಂದ್ರೆ ನೂರ ಐವತ್ತು ಮಾರ್ಕ್ಸಿಗೆ ಇತ್ತು, ಎಂ ಸಿ ಕ್ಯೂಸ್ ರೂಪದಲ್ಲಿ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ ರೂಪದಲ್ಲಿ ನೂರ ಐವತ್ತು ಮಾರ್ಕ್ಸಿಗೆ ಇತ್ತು. ಈ ಬಾರಿ ಪ್ಯಾಟರ್ನ್ ಚೇಂಜ್ ಆಗುತ್ತೆ ಅನ್ನುವಂಥ ಸಾಧ್ಯತೆ ಜಾಸ್ತಿ ಇದೆ. ಅದೇ ಹಳೆ ಪ್ಯಾಟರ್ನ್ ಅವರು ಮುಂದುವರಿಸುವುದಿಲ್ಲ ಅಂತೇಳಿ ನನಗೆ ಬಹಳಷ್ಟು ಏನಪ್ಪ ಅಂದ್ರೆ ಖಾತ್ರಿ ಇದೆ. ಅಂದ್ರೆ ಜಿ ಪಿ ಟಿ ಮಾದರಿ, ಜಿ ಪಿ ಟಿ ಹೆಂಗಿದೆಯಲ್ಲ, ಬರವಣಿಗೆ ಡಿಸ್ಕ್ರಿಪ್ಟಿವ್ ಎಲ್ಲ ಇದೆಯಲ್ಲ, ಸೊ ಆ ಮಾದರಿಯನ್ನ PSTR ಅಲ್ಲಿ ತರಬಹುದು ಅಂತೇಳಿ ಒಂದು ನಿರೀಕ್ಷೆ ಇದೆ. ಇದು ನಿಮಗೆ ಹೊಸ ಅಪ್ಡೇಟ್ ಮಾಹಿತಿ. ಇನ್ನು ನೆಕ್ಸ್ಟ್ ಈಗ ಒನ್ ಟು ಫಿಫ್ತ್ ಬರಿಬೇಕಾದ್ರೆ, ಸೊ ಅಲ್ಲಿ ಸ್ಪಷ್ಟವಾಗಿ ಹೇಳಿದರೆ ಒನ್ ಟು ಫಿಫ್ತ್ ಟೀಚರ್ ಆಗಬೇಕಾದ್ರೆ ಕಂಪಲ್ಸರಿ ಡಿ ಎಡ್ ಆಗಿರ್ಬೇಕು, ಪೇಪರ್ ಒನ್ ಪಾಸ್ ಆಗಿರ್ಬೇಕು ಅರ್ಹತೆ. ಅದಾದ್ಮೇಲೆ ಇಲ್ಲಿ ನೆಕ್ಸ್ಟ್ ಪಿ ಯು ಸಿ ಒಳಗೆ ಒಟ್ಟಾರೆ ಅಂಕಗಳಲ್ಲಿ ಈ ಮುಂಚೆ ಹೆಂಗಿತ್ತಂದ್ರೆ ಪ್ರತಿ ಒಂದು ಸಬ್ಜೆಕ್ಟ್ ಅಲ್ಲಿ ನಾವು ಏನ್ ಮಾಡ್ಬೇಕು, ಐವತ್ತು ಅಂಕಗಳು ತೆಗಿಬೇಕು ಅಂತೇಳಿ ನಿಯಮ ಇತ್ತು. ಬಟ್ ಇವಾಗ ಅದನ್ನ ನಾವು ಮತ್ತೆ ಅಬ್ಜೆಕ್ಷನ್ ಅನ್ನು ನಾವು ಕೊಟ್ಟಿದ್ದೀವಿ, ಆ ರೀತಿ ಮಾಡಬಾರ್ದು ಅಂತೇಳಿ. ಟೋಟಲ್ ಒಟ್ಟಾರೆಯಾಗಿ ಪಿ ಯು ಸಿ ಐವತ್ತು ಅಂಕಗಳು ಕನ್ಸಿಡರ್ ಮಾಡಬೇಕು. ಅಕಸ್ಮಾತ್ ಸಿ ಅಂಡರ್ದಲ್ಲಿ ಬರ್ಲಿಲ್ಲ ಅಂತಂದ್ರೂ ಅಬ್ಜೆಕ್ಷನ್ ಹಾಕೋದ್ರ ಮೂಲಕ ಅದನ್ನ ನಾವು ಸರಿಪಡಿಸ್ತೀವಿ. ಓಕೆ, ಇದೊಂದು. ಆಮೇಲೆ ಇನ್ನ ಬ್ಯಾಕಪ್ ಸ್ಕೋರ್ದು ಸುಮಾರು ಜನಕ್ಕೆ ಕನ್ಫ್ಯೂಷನ್ ಇದೆ, ಬ್ಯಾಕಪ್ ಸ್ಕೋರ್ ಹೋಗುತ್ತಾ ಅಥವಾ ಇಲ್ಲ ಅಂತೇಳಿ. ಯಾಕಂದ್ರೆ ಸಾಕಷ್ಟು ಶಿಕ್ಷಣ ಇಲಾಖೆಯಿಂದ ಸಾಕಷ್ಟು ಹೊಸ ಹೊಸ ಸಿ ಮಾಹಿತಿಗಳು ಸರ್ಕ್ಯುಲೇಷನ್ಗಳು ಬರ್ತಾ ಇದೆ, ಬಟ್ ಇದು ಯಾಕೆ ಬರ್ತಾ ಇಲ್ಲ ಅಂತೇಳಿ ನಿಮ್ಗೆ ಇದೆ ಗೊತ್ತು, ನಿಮ್ಗೆ ಕನ್ಫ್ಯೂಷನ್ ಇದೆ. ಬ್ಯಾಕಪ್ ಸ್ಕೋರ್ ಅನ್ನ ಟೆನ್ ಪರ್ಸೆಂಟ್ ಅನ್ನ ಕನ್ಸಿಡರ್ ಮಾಡ್ತಾರೆ. T T five percent, two point five degree, two point five B Ed ಅನ್ನ ಮಾಡ್ತಾರೆ. ಇನ್ನು ಉಳ್ಕದ್ದು ನೈಂಟಿ ಪರ್ಸೆಂಟ್ ಸಿ ಟಿ. ತುಂಬಾ ಅಸ್ಪಿರೆಂಟ್ಗೆ ಏನು especially old student, old aspirant ಏನಿದಲ್ಲ ಅವರಿಗೆ ತುಂಬಾ ಇದರಿಂದ ಅನುಕೂಲ ಆಗುತ್ತೆ. ಯಾರು ಶಿಕ್ಷಕ ಈ ಶಿಕ್ಷಕ ಆಗ್ಬೇಕಂತೇಳಿ ಆಸೆನೆ ಬಿಟ್ಟಿದ್ರು ಅವ್ರಿಗೆ ಏನಪ್ಪಾ ಅಂದ್ರೆ ಇದೊಂದು ಒಳ್ಳೆಯ ಅವಕಾಶ. ಮತ್ತೆ ತಮ್ಮೆಲ್ಲರಿಗೂ ಏನಪ್ಪಾ ಅಂದ್ರೆ ಇದೊಂದು ಗುಡ್ ನ್ಯೂಸ್ ಆಗತ್ತೆ ಮುಂಬರ್ತಕ್ಕಂಥ ದಿನಗಳಲ್ಲಿ. ಇನ್ನ ನೆಕ್ಸ್ಟ್ ಸರ್, ಕಲ್ಯಾಣ karnataka ದಲ್ಲಿ ಐದು ಸಾವಿರದ ಎರಡುನೂರ ಅರವತ್ತೇಳು ವೇಕೆನ್ಸಿಗಳಲ್ಲಿ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ಪೋಸ್ಟ್ಗಳು ಒನ್ ಟು ಫಿಫ್ತ್ ಇದೆ. ಇನ್ನು ಜಿ ಪಿ ಟಿ ಹುದ್ದೆಗಳು ಕೇವಲ ಎಪ್ಪತ್ತೆಂಟಿದ್ದು, ಅದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಮಾಡಿ ನಾವು ಜಿ ಪಿ ಟಿ ಹುದ್ದೆಗಳನ್ನ ಹೆಚ್ಚಿಗೆ ಮಾಡಬೇಕು ಅಂತೇಳಿ ಹೇಳಿದ್ದೀವಿ. ಸಾಕಷ್ಟು ಲೆಟರ್ಗಳನ್ನ ಕೊಟ್ಟಿದ್ದೀವಿ. ಅದಾದ್ಮೇಲೆ ಮೇಡಮ್ ಅವರಿಂದ ರೆಸ್ಪಾನ್ಸ್ ನಮ್ಗೆ ಚೆನ್ನಾಗಿ ಬಂದಿದೆ. ಜಿ ಪಿ ಟಿ ಹುದ್ದೆಗಳನ್ನ ನಾನು ಹೆಚ್ಚಿಗೆ ಮಾಡ್ತೀನಿ ಅಂತೇಳಿ ಮೇಡಮ್ ಅವರು ಈಗ ಒಂದು month one and month one and two ಮಂತಲ್ಲಿ ಹಿಂದ್ಗಡೆ ನಿಮ್ಗೆ ಒಂದು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಜಿ ಪಿ ಟಿ ಹುದ್ದೆಗಳು ಯಾವ ಪೋಸ್ಟ್ ಜಾಸ್ತಿ ಆಗ್ತಾವ ಗೊತ್ತಿಲ್ಲ, ಆದ್ರೆ ಜಿ ಪಿ ಟಿ ಹುದ್ದೆಗಳು ಏನಿದಾವಲ್ಲ ಅವು ಹೆಚ್ಚಿಗೆ ಆಗ್ತಾವ, ಹೌದಾ? ಸೊ ಇನ್ನು ಒನ್ ಟ್ವೆಂಟಿ ಒನ್ ಏನಿದೆ ಹೈಸ್ಕೂಲ್ ಇದೆ. ಸೊ ಇಷ್ಟು ಕಲ್ಯಾಣ karnataka ಭಾಗದಲ್ಲಿ ನೇಮಕಾತಿ. ಇನ್ನು ನಾನ್ ಕಲ್ಯಾಣ karnataka ಭಾಗದಲ್ಲಿ ಐದು ಸಾವಿರ ಹುದ್ದೆಗಳು. ಸುಮಾರು ಅಭ್ಯರ್ಥಿಗಳಿಗೆ, ಆಸ್ಪಿರೆಂಟ್ಗಳಿಗೆ ಯಾವ ಪೋಸ್ಟ್ ಸರ್ ಎಷ್ಟು ಖಾಲಿ ಆಗ್ತವೆ ಎಷ್ಟು ಅನ್ನೋದು ನಿಮ್ಗೆ ಕನ್ಫ್ಯೂಷನ್ ಇದೆ, ಹೌದಾ? ಒಂದು ಈ ಈ ಮುಂಚೆ ನಾನು ಇದನ್ನ ಮಾಹಿತಿ ಮಾಹಿತಿಯನ್ನು ನೀಡಿದ್ದೆ, ಬಟ್ ಇವಾಗ ಅದು ಬದಲಾವಣೆ ಆಗ್ಬೋದು ಅಥವಾ ಅದೇ ಮಾಹಿತಿಯನ್ನ ನಾವು ಬರಬಹುದು. ಇಲ್ಲಿ ಯಾವ ರೀತಿ ಆಗುತ್ತೆ ಅಂತಂದ್ರೆ, ಇದ್ದಿರ್ತಕ್ಕಂಥ ಮಾಹಿತಿಯನ್ನು ಅಷ್ಟೇ ಹೇಳೋದು ಕರ್ತವ್ಯ ನಂದು. ಮೂರ್ ಸಾವಿರದ ಎರಡು ನೂರು ಐದು ಸಾವಿರದಲ್ಲಿ ಮೂರ್ ಸಾವಿರದ ಎರಡು ನೂರು ಏನಿದೆ ಅಂದ್ರೆ PSTR ಇದೆ ಅಂತೇಳಿ ಹಿಂದಿನ ಮಾಹಿತಿ, ಹಿಂದೆ ನಮಗೆ ಒಂದು ಚೂರು ಮಾಹಿತಿಯನ್ನು ಸಿಕ್ಕಿರ್ತಕ್ಕಂಥದ್ದು. ಆಮೇಲೆ ಉಳಿದಿದ್ದು ಅಂದ್ರೆ ಎಂಟುನೂರ ನಲವತ್ತೆಂಟು ಹುದ್ದೆಗಳು ಏನಿದೆಯಲ್ಲ ಹೈಸ್ಕೂಲ್ ಶಿಕ್ಷಕರು ಸಂಬಂಧಪಟ್ಟಂತೆ. ಇನ್ನು ಉಳಿದಂಥದ್ದು ಒಂಬೈನೂರ ಮೇಲೆ ಚಿಲ್ಲರೆ ಒಂದು ಒಂದ್ ಸಾವಿರ, ಹೆಚ್ಚು ಕಡಿಮೆ ಒಂದ್ ಸಾವಿರ ಜಿ ಪಿ ಟಿ ಕರಿಬಹುದು ಅಂತ ಹೇಳಿದೆ, ಹೌದಾ? ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಥೆಂಟಿಕ್ ಮಾಹಿತಿಯನ್ನ ನಾನು ಇನ್ನು ಮುಂದೆ ಒಂದು ವಾರದಲ್ಲಿ ಏನ್ ಪಾತ್ರ ಮಾಹಿತಿಯನ್ನ ಶೇರ್ ಮಾಡ್ತೀನಿ. ಯಾವ ಹುದ್ದೆಗಳಿಗೆ ಎಷ್ಟು ಅಥೆಂಟಿಕ್ ಆಗಿರ್ತಕ್ಕಂಥ ಮಾಹಿತಿ ಯಾವಾಗ ಅದು ಜ್ಞಾಪನಾ ಪತ್ರದಲ್ಲಿ ಬರಬಹುದು ಅಂತೇಳಿ ಅದ್ರ ಬಗ್ಗೆ ನಿಮ್ಗೆ ಮಾಹಿತಿಯನ್ನ ಶೇರ್ ಮಾಡ್ತೀನಿ. ಓಕೆ, ಇಷ್ಟು ಸುಮಾರು ಜನಕ್ಕೆ ಕನ್ಫ್ಯೂಷನ್ ಇದೆ. ಇನ್ನು ದೈಹಿಕ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಆಲ್ರೆಡಿ ಫಿಕ್ಸ್ ಆಗಿದೆ. Kalyana Karnataka, non Kalyana Karnataka, B P Ed ಮತ್ತೆ ಸಿ ಪಿ ಎಡ್ ಎರಡೂ ಹುದ್ದೆಗಳನ್ನ ಕರಿತಾನ. ತುಂಬಾ ಹುದ್ದೆಗಳು ಖಾಲಿ ಇದೆ. ಸೊ ಎಲ್ಲರೂ ನೀವು B P Ed, C P Ed, B P Ed or D P Ed, sorry C P Ed or D P Ed ಅಥವಾ ಬಿ ಪಿ ಎಡ್ ಮುಗಿದ್ರೆ ಸೊ ನಿಮಗೆ ನೀವು ಕಂಪ್ಲೀಟ್ ಆಗಿ ಅದ್ರ ಮೇಲೆ ಫೋಕಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಏನಪ್ಪ ಅಂದ್ರೆ ಸಕ್ಸಸ್ ಸಿಗುತ್ತೆ. ಯಾಕಂದ್ರೆ ಹುದ್ದೆಗಳು ಬಹಳಷ್ಟು ವರ್ಷಗಳಿಂದ ಅದನ್ನು ಬಹಳಷ್ಟು ಪ್ರೆಷರ್ ಹಾಕಿಸಿ ಅದ್ರ ಮೇಲೆ ಏನಪ್ಪಾ ಅಂದ್ರೆ ಒತ್ತಡ ತಂದು ಅವುಗಳನ್ನ ಕನ್ಫರ್ಮ್ ಆಗುವ ರೀತಿಯಲ್ಲಿ ಮಾಡಿದ್ದೀವಿ. ಆ, ಇಷ್ಟಿದೆ. ಇನ್ನು ಸಿ ಎನ್ ಆರ್ ಒಂದು ಬರಬೇಕಾಗಿದೆ, ಯಾಕಂದ್ರೆ ಅಲ್ಲಿ ನಮಗೆ ಬಹಳಷ್ಟು ಕನ್ಫ್ಯೂಷನ್ ಇದೆ ಸಿ ಎನ್ ಆರ್ ಯಾವಾಗ ಅಂತೇಳಿ. ಆಮೇಲೆ ಈಗ TET ಪರೀಕ್ಷೆ ಏನಿದೆ ಆ, ಡಿಸೆಂಬರ್ ಏಳರಂದು ಬಹಳ ಕಡಿಮೆ ಸಮಯವನ್ನ ಕೊಟ್ಟಿದೆ ಇಲಾಖೆ, ಯಾಕಂದ್ರೆ ಬೇಗ ಮಾಡಬೇಕು ಅಂತೇಳಿ ನಾವು ಒತ್ತಡನೂ ಹಾಕಿದ್ದೀವಿ. TET ನಾನೇ ಮಾಡಿಸಿದ್ದು, ಬಟ್ ಟಿ ಇ ಟಿಯಿಂದ ಸಿ ಇ ಟಿ ಲೇಟ್ ಆಗಬಾರ್ದು ಅನ್ನುವಂಥ ಒಂದು ಉದ್ದೇಶಕ್ಕೋಸ್ಕರ ಬಹಳ ಫಾಸ್ಟಾಗಿ ಏನು ಪಾತ್ರ ಮಾಡಬೇಕು ಅಂತೇಳಿ ಮೇಡಮ್ ಅವರಿಗೆ ಸಾಕಷ್ಟು ಒಂದು ಹತ್ತು ಬಾರಿ ಮನವಿ ಮಾಡ್ಕೊಂಡಿದ್ದೀನಿ, ಹೌದಾ? ಆ ಒಂದು ವಿಚಾರವಾಗಿ ಮೇಡಮ್ ಅವರು ಒಂದು ಒಳ್ಳೆಯ ಡಿಸಿಷನ್ ತೆಗೆದುಕೊಂಡು ಅದನ್ನ ಬಹಳ ವೇಗವಾಗಿ ಈಗ ಡಿಸೆಂಬರ್ ಏಳಕ್ಕೆ ಅಂದ್ರೆ ಎಕ್ಸಾಮ್ ಅನ್ನ ಆಗತ್ತೆ. ಯಾವುದೇ ರೀತಿ ಡೇಟ್ ಎಕ್ಸ್ಟೆಂಡ್ ಆಗುದಿಲ್ಲ ಅಂತೇಳಿ ನಾನು ಭಾವಿಸ್ತೀನಿ. ಎಲ್ಲರೂ ಏನಪ್ಪಾ ಅಂದ್ರೆ ಅಪ್ಲಿಕೇಶನ್ ಹಾಕ್ತಾ ಇದ್ರಿ, ಮತ್ತೆ ಬಹಳಷ್ಟು ಮಿಸ್ಟೇಕ್ಗಳನ್ನ ಮಾಡ್ತಾ ಇದ್ರಿ. ಇದು ಸೊ ದಯವಿಟ್ಟು ಮಿಸ್ಟೇಕ್ಗಳನ್ನ ಮಾಡಬೇಡಿ. ಏನೇ ಮಿಸ್ಟೇಕ್ ಆದ್ರೂ ಏನಪ್ಪಾ ಅಂದ್ರೆ ಮುಂದೆ ಅದು ನಿಮ್ಗೇನು ಮಾರ್ಕ್ಸ್ ಕಾರ್ಡ್ದಲ್ಲಿ ಯಾವುದೇ ಸಮಸ್ಯೆ ಬರೋದಿಲ್ಲ. ಅಂದ್ರೆ ಈಗ ಡಿಗ್ರಿ ಡಿಗ್ರಿ ಆ ನೋಂದಣಿ ಸಂಖ್ಯೆ ಆಗಿರ್ಬೋದು ಅಥವಾ ಪಿ ಯು ಸಿ ನೋಂದಣಿ ಸಂಖ್ಯೆ ಆಗಿರ್ಬೋದು, ಇಂಥವೇನು ಸಣ್ಣ ಪುಟ್ಟ ಏನಪ್ಪಾ ಅಂದ್ರೆ ಕರೆ ಕರೆಕ್ಷನ್ ನಾವು ಮಾಡ್ಕೋಬಹುದು ಆಮೇಲೆ. ಸೊ ಮಾರ್ಕ್ಸ್ ಕಾರ್ಡ್ದಲ್ಲಿ ಏನಿದೆ ಅಂದ್ರೆ ನಿಮ್ದು ಹೆಸರು ಅಥೆಂಟಿಕ್ ಆಗಿ ಚೆನ್ನಾಗಿ, ಅಂದ್ರೆ ಯಾವುದೇ ಗ್ರಾಮರ್ ಮಿಸ್ಟೇಕ್ ಇಲ್ಲದೆ ಹೆಸರು ಬರಬೇಕು, ತಂದೆ ತಾಯಿ ನಿಮ್ದು, ಹೌದಾ? ಸೊ ಇಷ್ಟು ಮಾಡ್ಕೊಳ್ಳಿ. ಎಲ್ಲರೂ ಏನಪ್ಪಾ ಅಂದ್ರೆ ಪ್ರಿಪ್ರೇಷನ್ ಕಡೆ ಗಮನ ಕೊಡಿ. ನೆಕ್ಸ್ಟ್ ಯಾವಾಗ ಕನ್ಫರ್ಮ್ ಆಗತ್ತೆ ಅಂತೇಳಿ ನಿಮ್ಗೆ ಒಂದು ಡೌಟ್ ಇರುತ್ತೆ, ಯಾವಾಗ ಕನ್ಫರ್ಮ್ ಆಗ್ಬೋದು ಅಂತೇಳಿ, ಸಿ ಇ ಟಿ ಯಾವಾಗ ಕನ್ಫರ್ಮ್ ಆಗುತ್ತೆ ಸರ್ ಅಂತೇಳಿ ಅದನ್ನು ಸಹ ನಿಮ್ಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಡಿಸೆಂಬರ್ ಏಳಕ್ಕೆ ಎಕ್ಸಾಮ್ ಮುಗಿಯುತ್ತೆ. ಸೊ ಜನವರಿ ಅಥವಾ ಜನವರಿ ತಪ್ಪಿದ್ರೆ ಫೆಬ್ರವರಿಗೆ ಏನಪ್ಪಾ ಅಂದ್ರೆ ಸಿ ಇ ಟಿ ಕನ್ಫರ್ಮ್ ಆಗುತ್ತೆ. ಎಲ್ಲರೂ ಏನಪ್ಪಾ ಅಂದ್ರೆ ನೀಟ್ನೆಸ್ ಆಗಿ ಸ್ಟಡಿ ಮಾಡೋದ್ರ ಕಡೆಗೆ ಗಮನ ಕೊಡಿ. ಬಹಳಷ್ಟು ಸ್ಪರ್ಧಾ ಇದು ಸ್ಪರ್ಧೆ ಜಾಸ್ತಿ ಇದೆ, ಯಾಕಂದ್ರೆ ಕಡಿಮೆ ಹುದ್ದೆಗಳಿಗೆ ತುಂಬಾ ಏನಪ್ಪಾ ಅಂದ್ರೆ ಆಸ್ಪಿರೆಂಟ್ ಕಾಯ್ತಾ ಇದ್ದಾರೆ. ಸೊ ಎಲ್ಲರೂ ಚೆನ್ನಾಗಿ ಅಧ್ಯಯನ ಮಾಡಿ. ಸ್ಪರ್ಧಾ ಕಾಶಿ ಅಕಾಡೆಮಿ ಒಳಗ ಶಿಕ್ಷಕರಾಗೋರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಅಪಾರ್ಚುನಿಟಿಯನ್ನು ನಾವು ಕೊಟ್ಟಿದ್ದೀವಿ. ಯಾಕಂದ್ರೆ ಬಹಳಷ್ಟು ಒಂದು ಉತ್ತಮ ಫ್ಯಾಕಲ್ಟಿಯನ್ನು ಇಟ್ಕೊಂಡು ನಾವು ಕ್ಲಾಸನ್ನು ಮಾಡ್ತಾ ಇದ್ದೀವಿ. ಪ್ಲೇಸ್ಟೋರಲ್ಲಿ ಹೋಗಿ ಸ್ಪರ್ಧಾ ಕಾಶಿ ಅಕಾಡೆಮಿ ಅಂತೇಳಿ ಹೊಡೆದ್ರೆ ನಮ್ಮ ಆ್ಯಪ್ ಸಿಗುತ್ತೆ. ಸೊ ಅಲ್ಲಿ ನೀವು ಫ್ರೀಯಾಗಿ ಕ್ಲಾಸ್ ಕೇಳ್ಬೋದು, ಪೇಯ್ಡ್ ಕ್ಲಾಸನ್ನು ಏನಪ್ಪಾ ಅಂದ್ರೆ ಜಾಯ್ನ್ ಆಗ್ಬೋದು. ನಿಮಗೆ ಕ್ಲಾಸ್ ಇಷ್ಟ ಆಗಲಿಲ್ಲ ಅಂದ್ರೂ ವಾಪಸ್ ಅಮೌಂಟ್ ತೆಗೆದುಕೊಳ್ತಕ್ಕಂಥ ಒಂದು ಸಿಸ್ಟಮು ನಮ್ಮಲ್ಲಿದೆ. ಈಗ already T E T batch running ಇದೆ, ಮತ್ತೆ ಎಮ್ ಸಿ ಕ್ಯೂಸ್ ಬ್ಯಾಚ್. ಈ ಎಮ್ ಸಿ ಕ್ಯೂಸ್ ಬ್ಯಾಚ್ನ ಒಂದು ವಿಶೇಷ operation twenty two thousand twenty five ಅಂತೇಳಿ ಮಾಡಿದ್ದೀವಿ. ಮೂವತ್ತು ದಿನದಲ್ಲಿ ಏನು ಸಬ್ಜೆಕ್ಟ್ಗಳಿದೆ ಇಲ್ಲ, psychology, ಇಂಗ್ಲೀಷು, ಆಮೇಲೆ history, ಆಮೇಲೆ ಜಾಗ್ರಫಿ, ಎಲ್ಲ ತರಗತಿಗಳ ಮೇಲೆ ಮೂವತ್ತು ಕ್ಲಾಸನ್ನು ಮಾಡಿ ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರು ಮತ್ತು ಮಾಡೆಲ್ ಕ್ವಶನ್ ಪೇಪರು ಇವುಗಳನ್ನ ನಾವೇನು ಪಾತ್ರ ಬಿಡಿಸ್ತಾ ಇದ್ದೀವಿ. ಇವು ತುಂಬ ನಿಮ್ಗೆ ಏನು ಪಾತ್ರ ಹೆಲ್ಪ್ ಆಗುತ್ತೆ. ಅದು ಭಾಳಷ್ಟು ಕಡಿಮೆ ಪ್ರೈಸಲ್ಲಿ ನಿಮಗಿದೆ. ಸೊ ಲಭ್ಯ ಇದೆ. ಒಂದು ಕೆಳಗಡೆ ಕೊಟ್ಟಿರ್ತಕ್ಕಂಥ ನಂಬರ್ ಡಿಸ್ಪ್ಲೇ ಆಗುತ್ತೆ. ಸೊ ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ಜಾಯಿನ್ ಆಗ್ಬೋದು. ಇನ್ನು ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಯನ್ನು ನಾನು ಮುಂದೆ ಎಲ್ಲ ಯಾವುದೇ ಇರಲಿ, ಸೊ ನನ್ನ ವೈಯಕ್ತಿಕ ಕಾರಣಗಳಿಂದ ನಾನು ಸ್ವಲ್ಪ ಊರ ಕಡೆ ಇದ್ದೆ, ಹಾಗಾಗಿ ಇನ್ನು ಮತ್ತೆ ನಿಮಗೆ ಬೆಂಗಳೂರಿಗೆ ಹೋಗಿ ಎಲ್ಲ ಮಾಹಿತಿಯನ್ನು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಮುಂದಿನ ವಾರ ಅಂದರೆ ಇನ್ನೊಂದು ನಾಲ್ಕೈದು ದಿನಗಳ ಕಾಲ ನಾನು ಡಿಪಾರ್ಟ್ಮೆಂಟ್ಗೆ ಹೋಗಿ ಎಲ್ಲ ಮಾಹಿತಿಯನ್ನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.